Hello Kiladis, welcome back to our channel. ನಾನು ನಿಮ್ಮ shalini. ಎಸ್, ಇವತ್ತಿನ ವಿಡಿಯೋ ಬಂದು ಏನಪ್ಪ ಅಂತಂದರೆ ನಾವು ತಿನ್ನೋಕ್ಕೆ ಔಟ್ಸೈಡ್ ಹೋಗ್ತಾ ಇದ್ದೀವಿ. ಎಲ್ಲಿ ಏನು ಅಂತೆಲ್ಲ ನಾನು ನಿಮಗೆ ಪ್ರತಿಯೊಂದು ತೋರಿಸ್ತೀನಿ. ಆಮೇಲೆ ಇನ್ನೊಂದೇನು ಗೊತ್ತಾ, ಇಂಟ್ರೋ ಬಂದು ನಾನು ನಾವು ಆಗಲೇ ತಿಂದು ಎಲ್ಲ ಆಗಿ ಎಲ್ಲ ಬಂದಿದ್ದೀವಿ. ಈಗ ನಾವು ಇಂಟ್ರೋ ತೊಗೊಳತ್ತೆ ಮರ್ತೋಗ್ಬಿಟ್ಟೆ. ಸೊ ಇವಾಗ ಇಂಟ್ರೋ ತೊಗೊತಾ ಇದೀವಿ. ನನ್ನ ತಂಗಿ ನೋಡಿ ಪಾಪ ಎಲ್ಲ ಫುಲ್ಲು ನೋಡಿ, ಅಯ್ಯಯ್ಯೋ ಪಾಪ ಮಗ ಏನು ತಿಂದಿಲ್ಲ, ಡಲ್ ಆಗ್ಬಿಟ್ಟೈತಿ. ಓಕೆ ಗಾಯ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮೈದನೆ ಬೆಲ್ ಬಟನ್ ಕ್ಲಿಕ್ ಮಾಡಿ.
ಅಷ್ಟೇ ಗೈಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಏನಂತಾರೆ?
ಇದು ಬಂದು ನಮ್ಮ ಮನೆ ಹತ್ರನೇ ಒಂದು ಟೂ ಮಿನಿಟ್ಸ್ಗೆ ನಾವು ಇಲ್ಲಿ ಬಂದ್ಬಿಡ್ಬೋದು ಆರಾಮ್ಸೆಗೆ. ನಮಗೊಂದು ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಫೈನಲ್ ಆಗಿ ನಮಗೆ ಅಂತ ಒಂದು ಓಪನ್ ಆಗಿದೆ. ಎಸ್, ನಾನಿನ್ನೂ ಒಂದ್ ದಿವಸನೂ ಹೋಗಿಲ್ಲ, ಏನೇನಿದೆ ಅಂತ ನೋಡೋಣ. ನನ್ನ ತಂಗಿ ಮತ್ತೆ ನಾ ನವೀನೆಲ್ಲ ಹೋಗಿ ಬಂದಿದ್ದಾರೆ, ನಾವು ಹೋಗಿಲ್ಲ. ಇವತ್ತು ನಾವು ಹೋಗ್ತಾ ಇದ್ದೀವಿ, ನೋಡೋಣ ಹೇಗಿದೆ ಏನು ಅಂತೇಳಿ. ಹಿಂದೆ ಎಲ್ಲ ಬರ್ತಾ ಇದ್ದಾರೆ. ಎಸ್, ಎಲ್ಲೈತೆ? ಎಲ್ಲಿ ಶವರ್ಮಾ? ಹಾ, ಶವರ್ಮಾನು ಇದೆ ಇಲ್ಲಿ. ಓ ಮೈ ಗಾಡ್, ತಂದೂರೀಸ್ ಇದೆ ಇದು.
ರೇಟ್ ರೇಟ್ ಕಮ್ಮಿ ಐತೆ,
ಪ್ರಾಪರ್ ಎಲ್ಲಿ ಕುತ್ಕೊಳ್ಳೋಣ?
ರೇಟ್ ಕಮ್ಮಿ ಐತೆ.
ಇಲ್ಲಿ ಕುತ್ಕೊಳ್ಳೋಣ ಬರಮ್ಮ. ಗ್ರೀನ್ ಅಲ್ಲಿ ಏನಿದೆ ಅಂತ ಗೊತ್ತಿಲ್ಲ ಇನ್ನು ನನ್ಗೆ ಪ್ರಾಪರ್ ಆಗಿ. ಇನ್ನು ನಾನು ಮೆನುನು ಸಹ ನೋಡಿಲ್ಲ, ನಾನು ಫಸ್ಟ್ ಟೈಮ್ ಬಂದಿದ್ದೀನಿ. ಪಿಳ್ಳು, ನೀನ್ ಬಂದಿದ್ಯಾ ತಾನೆ ಯಾವಾಗ್ಲೇ ಇಲ್ಲಿಗೆ?
ಜಾಗ ಐತ ಇಲ್ಲಿ.
ಹಾ,
ಕಾಸ್ಟಲ್ ಮೆನು
ಏನೇನಿದೆ? ಲೈಟ್ ಹಂಗೆ. ಈ ಹೋಟೆಲ್ ಬಂದು ಇಲ್ಲಿ ನೋಡಿ, ಇಲ್ಲಿ ಪೆಟ್ರೋಲ್ ಬಂಕ್ ಇದೆಯಾ? ಎಸ್, ಇಲ್ಲಿ ಪೆಟ್ರೋಲ್ ಬಂಕ್ ಪಕ್ಕನೇ ಇಲ್ಲಿದೆ ನೋಡಿ, ಇಲ್ಲೇ ಎಚ್ ಪಿ ಪೆಟ್ರೋಲ್ ಬಂಕ್ ಪಕ್ಕನೇ ಇದೆ. ಆ, ಇದು ರೋಡ್ ಬಂದು ನೆಲಮಂಗ್ಲ ರೋಡ್ ಅಂತಾನೆ ಹೇಳ್ಬೋದು. ನೆಲಮಂಗ್ಲ ರೋಡ್ ಇಲ್ಲ ಅಂದ್ರೆ ಮೆಟ್ರೋ ಸ್ಟೇಷನ್. ಏನ್ ಮೆಟ್ರೋ ಸ್ಟೇಷನ್ ನೇಮು? ದೀಪಕ್ ತಾನೆ? ನಾಗಸಂದ್ರ, ನಾಗಸಂದ್ರ ಮೆಟ್ರೋ ಸ್ಟೇಷನ್ ಅಂತನಾದ್ರು ಹೇಳ್ಬೋದು. ಸೊ ಅದ್ರ ನಿಯರೆಸ್ಟ್ ಪಕ್ಕದಲ್ಲೇನೆ ಇದೆ. ಯಾರಾದ್ರೂ ಬಂದು ಟ್ರೈ ಮಾಡಂಗಿದ್ರೆ ಟ್ರೈ ಮಾಡಿ. ಇನ್ನು ಹೇಗಿದೆ ಟೇಸ್ಟ್ ಅಂತ ಗೊತ್ತಿಲ್ಲ, ಟೇಸ್ಟ್ ಎಲ್ಲ ನೋಡಿದ್ಮೇಲೆ ನಾನು ನಿಮ್ಗೆ ರಿವ್ಯೂ ಕೊಡ್ತೀನಿ, ಓಕೆನಾ?
ಫೈವ್.
ನಾವು ಕಾಸ್ಟಲ್ ಸ್ಪೆಷಲ್ ಮೀಲ್ಸ್ ಆರ್ಡರ್ ಮಾಡಿದೀವಿ, ಅಂದ್ರೆ unlimited. ಅದರಲ್ಲಿ ಬಂದು ಪಿಕಲ್ ಬರುತ್ತೆ, ಆಮೇಲೆ ಚಟ್ನಿ ಬರುತ್ತೆ, ಸ್ಯಾಲಡ್ ಬರುತ್ತೆ, ನೀರ್ ದೋಸೆ ಎರಡು ಬರುತ್ತೆ, ಮತ್ತೆ ಬಾಂಗ್ಡಾ ಫಿಶ್ ಫ್ರೈ ಬರುತ್ತೆ, ಮತ್ತೆ ಫಿಶ್ ಕರಿ, ಪ್ರಾನ್ ಬಿರಿಯಾನಿ, ಮತ್ತೆ ವಾಟರ್ ಬಾಟಲ್, ಮತ್ತೆ unlimited ರೈಸ್. ಆಮೇಲೆ ಸಿಲ್ವರ್ ಫಿಶ್ ಅಂತ ಟೂ ಅಂತ ಹಾಕಿದಾರೆ. ಅದ್ ಏನ್ ಸಿಲ್ವರ್ ನನ್ಗೆ ಗೊತ್ತಿಲ್ಲ. ಚಿಕ್ಕದಾ? ಫಿಶ್ ಟ್ಯಾಂಕ್ ಅಲ್ಲಿ ಇರುತ್ತಲ್ಲ ಗೋಲ್ಡನ್ ಫಿಶ್, ಸಿಲ್ವರ್ ಫಿಶ್,
ಅದೇ ಇಷ್ಟು.
ಆ ಇದು ಆರ್ಡರ್ ಮಾಡಿದೀವಿ. ಗೊತ್ತಿಲ್ಲ ಯಾವ ತರ ಇರುತ್ತೆ ಅಂತ ಹೇಳಿ, ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ.
ಅದು ಲೈಟು ನನ್ ತಲೆ ಮೇಲೇನೆ ಇದೆಯಾ, ಅದೇನಾಗ್ತಿದೆ ಫುಲ್ ಹಂಗೆ ಬ್ಲರ್ ಬ್ಲರ್ ಆಗ್ತಿದೆ. ಪರವಾಗಿಲ್ಲ, ಆದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ ಇವಾಗ ಕಾಣಿಸ್ತದೆ ಕ್ಲೀನ್ ಆಗಿ. ನವೀನ ಡ್ರಾಪ್ ಮಾಡ್ಬಿಟ್ಟು ಹೋಗಿದ್ದಾನೆ. ಇನ್ನೊಂದು ಸ್ವಲ್ಪಕ್ಕೆ ಪಿಕ್ ಮಾಡ್ತೀನಿ, ಅವನಿಗೆ ಎಮರ್ಜೆನ್ಸಿ ಕೆಲಸ ಇದೆ ಅಂತೆ, ಆಮೇಲೆ ಪಿಕ್ ಮಾಡ್ತೀನಿ, ಅಷ್ಟ್ರಲ್ಲಿ ಊಟ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಅರ್ಧ ಊಟದಷ್ಟಲ್ಲೇ ಬರ್ತೀನಿ ನೋಡೋಣ ಅಂತ ಹೇಳಿದ್ದಾನೆ. ನಮ್ದು ಊಟ ಆಗಿದೆ, ಅವನಿಗೆ ಫೋನ್ ಮಾಡ್ತೀವಿ, ಬಂದ್ ಪಿಕಪ್ ಮಾಡ್ಕೊಂಡು ಹೋಗ್ತಾನೆ. ಬಾಳೆ ಎಲೆ ಮೀನು ಊಟ ಆಕ್ಚುಲ್ ಆಗಿ ನಾವ್ ಹೇಳಿರೋದು ಅಂದ್ರೆ ಕೋಸ್ಟಲ್ ಸ್ಪೆಷಲ್ ಮೀಲ್ಸ್ ಅಂತ. ಸೊ ಅದು ಬಂದು ಬಾಳೆ ಎಲೆಯಲ್ಲೇ ಸರ್ವ್ ಮಾಡ್ತಾರೆ. ಬೇರೆದೆಲ್ಲ ಬಾಳೆ ಎಲೆಯಲ್ಲೇ ಸರ್ವ್ ಮಾಡ್ತಾರಾ ಅಂತ ಕೇಳಿದ್ರೆ ನನ್ಗೆ ಪ್ರಾಪರ್ ಆಗಿ ಗೊತ್ತಿಲ್ಲ, ಯಾಕಂದ್ರೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ನಮಗೆ ಫಸ್ಟ್ ಬಂದು ನೋಡಿ ಆ ಪ್ಲೇಟ್ ಇದೆಯಲ್ಲ, ಪಿಳ್ಕೋತ್ರ ಇರೋ ಪ್ಲೇಟ್ ಬಂದು ಎಲ್ಲಾರ್ಗು ಕೊಟ್ರು. ಅದಾದ್ಮೇಲೆ ಓನರ್ ಬಂದು ಇವರು ಮೀಲ್ಸ್ ಆರ್ಡರ್ ಮಾಡಿದ್ದಾರೆ. ಸೊ ಮೀಲ್ಸ್ ಬಂದು ಬಾಳೆ ಎಲೆ ಹಾಕ್ಬೇಕು ಅಂತೇಳಿ ಬಾಳೆ ಎಲೆ ಹಾಕ್ಸಿದ್ದಾರೆ. ಮೇ ಬಿ ಮೀಲ್ಸ್ ಮಾತ್ರ ಬಾಳೆ ಎಲೆ ಅನ್ಸುತ್ತೆ, ಬೇರೆದಕ್ಕೆಲ್ಲ ನಾರ್ಮಲ್ ಪ್ಲೇಟ್ ಅನ್ಸುತ್ತೆ, ಗೊತ್ತಿಲ್ಲ ನನಗೂ ಪ್ರಾಪರ್ ಆಗಿ. ಮತ್ತೆ ಎಲ್ಲಾರ್ಗು ಒಂದೊಂದು ಬಾಟಲ್ ನೀರ್ ದೋಸೆ. ಇದು ಸೀಗಡಿ, ಇದು ಸೀಗಡಿಯಿಂದ ಏನೋ ಮಾಡಿದ್ದಾರೆ, ಚಟ್ನಿ ಪುಡಿನ ಇದು.
ಹ್ಮ್ ಚಟ್ನಿ ಪುಡಿ.
ಓ ಮೈ ಗಾಡ್, ನಾನು ಫಸ್ಟ್ ಟೈಮ್ ತಿಂತಾ ಇರೋದು ಹಂಗಾರೆ ಇದು. ಇದು ಪಲ್ಯ, ನಾರ್ಮಲ್ ಪಲ್ಯನೇನೋ ಅದು ಗೊತ್ತಿಲ್ಲ, ನೋಡೋಣ. ಇದು ಪಿಕಲ್, ಮತ್ತೆ ಇದು ಉಪ್ಪು, ಮತ್ತೆ ಇದು ಎರಡ್ ಫಿಶ್ ಪೀಸು, ಮತ್ತೆ ಇದು ಫುಲ್ ಫಿಶ್, ಮತ್ತೆ ಒಂದು ಪ್ರಾನ್ ಬಿರಿಯಾನಿ.
ನಿಂಗೆ ಬೇಗ.
ಅದಾದ್ಮೇಲೆ ನೀರ್ ದೋಸೆ ಕೊಟ್ಟಿದ್ದಾರೆ, ಮತ್ತೆ ಅಕ್ಕಿ ರೊಟ್ಟಿ. ಇದಕ್ಕೆ ಇದಕ್ಕೆ ಹಾಕೊಂಡ
ಹ್ಮ್ ಎಲ್ಲ ಟೇಸ್ಟ್ ಮಾಡು.
ಇದಕ್ಕೆ ಸೆಟ್ ಆಗ್ತಿಲ್ಲ, ಇದು ಟ್ರೈ ಮಾಡ್ತೀನಿ.
ಅದನ್ನ ಹಂಗೆ ತಿನ್ನು, ಚಟ್ನಿ ಪುಡಿನ ಹಂಗೆ ತಿನ್ನು.
ಇವಾಗ ಗೊತ್ತಾಯ್ತು. ಸೀಗಡಿ ನಾವು ಒಣಗಿಸ್ಬಿಟ್ಟು ಮಾರ್ತಾರೆ ನೋಡು ಫಿಶ್ ಮಾರ್ಕೆಟ್ ಅಲ್ಲಿ.
ಅದೇನೆ.
ಅದಕ್ಕೆ ತೆಂಗಿನಕಾಯಿ ಮತ್ತೆ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಬಿಟ್ಟು
ಅದೇ ಚಟ್ನಿ ಪುಡಿ.
ಅದನ್ನ ಮಿಕ್ಸ್ ಮಾಡ ಇದ್ ಮಾಡೋದು. ಇದು ಆಲೂಗಡ್ಡೆ ಮತ್ತೆ ಬಟಾಣಿ ಪಲ್ಯ. ಇದು ಅಷ್ಟೇ. ಇದು ಚೆನ್ನಾಗಿದೆ, ಚೆನ್ನಾಗಿದೆ, ಸ್ಪೈಸಿಯಾಗಿ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು.
ಅದು ಸಿಲ್ವರ್ ಫಿಶ್, ಬಾಂಗ್ಲಾ ಬರ್ತಾರೆ.
ಟ್ರೈ ಮಾಡಿಲ್ಲ. ನೀರ್ ದೋಸೆಗೆ ಸ್ವೀಟ್ ಕೊಡ್ತಾರಲ್ಲ.
ಸೂಪು ಚೆನ್ನಾಗಿರುತ್ತೆ.
ಹೌದಾ?
ಹ್ಮ್ ಫಿಶ್ ಸಾರು ಹೆಂಗಿರುತ್ತೆ ಗೊತ್ತಾ? ಹ್ಮ್ ನಾವು ಮಾಡೋ ಥರ ಮಾಡಲ್ಲ. ಅದೇ ರೆಡ್ ಕಲರ್ ಸಾಂಬಾರ್. ಯಾಯ್ ಇಲ್ಲೊಂದು ಭಯ್ಯ
ಅವ್ರೆ
ನನ್ಗೆ ಇಲ್ಲ. ಇದು ಎಲ್ಲರಿಗೂ ವೈಟ್ ನೋಡಿ. ಇದು ಇದನ್ನ ಕುಡ್ದು ನೋಡಿ ಹೆಂಗೈತೆ ಅಂತ. ಕರೆಕ್ಟ್ ಆಗೈತೆ ಅಲ್ಲಿ.
ಏನಿದು?
ಕುಡಿ ಕುಡಿ ನೋಡು,
ಏ ಯಾಕೆ
ಚೆನ್ನಾಗಿರುತ್ತೆ. ಕುಡ್ದು ನೋಡಮ್ಮ.
ಪಾನಿ?
ಏನಮ್ಮ ಅಮ್ಮ ಕುಡಿಯೇ, ನೀರ್ ನೀರ್ ಕುಡಿ.
ಅಯ್ಯೋ ಅಪ್ಪ, ಖಾರ ಇಲ್ಲ. ಏಯ್
ಹೆಸರು ಬೆಳೆ ಏನ್ ಸಾಂಬಾರು, ಇದೇ ಸಾಂಬಾರು
ಮತ್ತೆ ಇದು ಸೀಗಡಿದು ಚಟ್ನಿ ಪುಡಿ ಏನಿದೆ, ಇದು ಎಷ್ಟು ಬೇಕಾದ್ರೆ ಹಾಕ್ತಾರೆ.
ಇದೇ ಕೊಡೋದು ಅನ್ನಕ್ಕೆ.
ಇದಂತಲ್ಲ, ಇದರಲ್ಲಿ ಎಷ್ಟು ಬೇಕಾದ್ರೆ ಏನ್ ಬೇಕಾದ್ರೆ ಹಾಕ್ತಾರೆ, ಎಷ್ಟು ಬೇಕಾದ್ರೆ ಹಾಕ್ಸ್ಕೊಂಡ್ ತಿನ್ಬೋದು.
Next prawn biryani.
ಅವತ್ತು ಶಾ
Prawn ಬಿರಿಯಾನಿಯಲ್ಲಿ ಚಿಕ್ಕ ಪ್ರಾನ್ ಕಾಣಿಸ್ತಾ ಇದೆಯಾ? ಹ್ಮ್
ಏ ಬೋಂಡ ಅವತ್ತು ದಪ್ಪ ಫ್ರೈ ಮಾಡಿಲ್ಲ ಇದರಲ್ಲಿ.
ಚಿಕ್ಕ ಪ್ರಾನು. ಹೌದಾ?
ಆದ್ರೆ ಇದು ಫ್ರೈಡ್ ರೈಸ್ ಅಲ್ವಾ, ಅದಕ್ಕೆ ಈ ತರ ಮಾಡವ್ರೆ.
ಮತ್ತೆ ಇದೊಂದು ಪ್ರಾನು ಅಷ್ಟೇ, ಎರಡೇ ಪೀಸ್ ಹಾಕಿರೋದು.
ಏನಿದು
ಬಟ್ ನನ್ನ ತಂಗಿ ಲಾಸ್ಟ್ ಟೈಮ್ ಬಂದಾಗ ಪ್ರಾನ್ ಎಲ್ಲ ಚೆನ್ನಾಗೆ ಕೊಟ್ಟಿದ್ರಂತೆ, ದಪ್ಪದು ಕೊಟ್ಟಿದ್ರಂತೆ. ಇದು ನೋಡ್ರೆ ಚಿಕ್ಕ ಚಿಕ್ಕದಾಗಿದೆ. ಮೇ ಬಿ ಎಲ್ಲ ಲೇಟ್ ಅಂತ ಅಂದ್ಬಿಟ್ಟು ಮೇ ಬಿ ಇವಾಗ ಟೈಮ್ ಎಷ್ಟು ಗೊತ್ತಾ? ಹತ್ತು ಗಂಟೆ ಆಗಿದೆ.
ಎಷ್ಟೈತೆ
ಎರಡು ಹಾಕಿದ್ದಾರೆ, ಹತ್ತು ಗಂಟೆ ಆಗಿದೆ ಆಯ್ತಾ. ಸೊ ಎಲ್ಲ ಖಾಲಿ ಆಗಿದೆಯೇನೋ ಗೊತ್ತಿಲ್ಲ, ನೋಡೋಣ. ಬಟ್ ನನ್ನ ತಂಗಿ ಹೇಳ್ತಿದ್ದಾಳೆ, ನಾವು ಲಾಸ್ಟ್ ಟೈಮ್ ಬಂದಾಗ ದೊಡ್ಡ ದೊಡ್ಡದಾಗಿ ಕೊಟ್ಟಿದ್ರು ಪ್ರಾನ್ ಎಲ್ಲ, ಚೆನ್ನಾಗಿತ್ತು, ಫ್ರೈ ಮಾಡಿರೋ ಪ್ರಾನ್ ಕೊಟ್ಟಿದ್ರು ಅಂತ ಹೇಳಿದ್ಲು.
ನನ್ ನೋಡು ಫ್ರೈ
ಬಟ್ ಈ ಟೈಮ್ ನಮ್ಗೆ ಚಿಕ್ಕದಾಗೆಲ್ಲ ಕೊಟ್ಟಿದ್ದಾರೆ, ಏನು ಮಾಡಕ್ಕಾಗಲ್ಲ, it's okay.
ನೋಡಿ One one
vlog ಮಾಡ್ತಾ ಇದೀವಿ, vlog ಯೂಟ್ಯೂಬ್ಗೆ. ಇದ್ರ ಜೊತೆ ಪ್ರಾನ್ ಇದೆ. ಪ್ಲೇಟ್
ಪ್ಲೇಟ್ ಬೇಕಾ ಅವನಿಗೆ? ಅಯ್ಯೋ ನೋಡಿ ಎಲ್ಲ ಹೋಯ್ತು. ಇದೊಂದು ಚಿಕ್ಕದೈತೆ
ಕೊಡ,
ನಿಂಗೆ ಎಷ್ಟು ಬಂದಿಲ್ಲ ಅಲ್ಲಿ?
ಟೂವೇ ಅಷ್ಟೇ ಕೊಡು ಒಂದು
ಎಲ್ಲಿ? ಸುಳ್ಳು, ನಾನೇ ಕಣ್ಣಾರೆ ನೋಡಿದೆ.
ಕೊಡು.
ಇದು ಹಂಗೆ
ಪ್ರಾನ್ನ ಭಿಕ್ಷೆ ಭಿಕ್ಷೆ ಕೇಳ್ತಾ ಇದ್ದೀನಿ, ಕೊಡ.
ಅದ್ ಕೊಡು, ಅದ್ ಕೊಡು.
ಇದನ್ನ ಕೇಳ್ತಾವಳು ಗುರು, ತಾ
ನಾಲ್ಕು
ಕೊಡು. ಹ್ಮ್ ಒಂದು ಭಿಕ್ಷೆ ಬೇಡಿ ತಗೊಂಡಿದ್ದೀನಿ.
ಅಲ್ಲಿ
ನಿಜ ಹೇಳ್ತೀನಿ, ಟೇಸ್ಟ್ ಮಾತ್ರ ಅವಸಮ್ ಆಗಿದೆ, ಟೇಸ್ಟ್ ಚೆನ್ನಾಗಿದೆ.
ಹ್ಮ್
ಅಂದ್ರೆ ಮೈಲ್ಡ್ ಆಗಿದೆ, ತುಂಬಾ ಮೈಲ್ಡ್ ಮಸಾಲ ಇದೆ, ಚೆನ್ನಾಗಿದೆ. ಆಮೇಲೆ ನನ್ನ ತಂಗಿ ಲಾಸ್ಟ್ ಟೈಮ್ ಬಂದಾಗ ಅವಳಿಗೆ ವೈಟ್ ಬಿರಿಯಾನಿ ತರ ಕೊಟ್ಟಿದ್ರಂತೆ, ಆರೆಂಜಿಶ್ ಬಿರಿಯಾನಿ ಕೊಟ್ಟಿದ್ರಂತೆ. ಈ ಸತಿ ನಮ್ಗೆ ವೈಟ್ ಬಿರಿಯಾನಿ ಕೊಟ್ಟಿದ್ದಾರೆ. ಮೇ ಬಿ ಎಲ್ಲ ಖಾಲಿ ಆಗ್ತಿದೆ ಅನ್ಸುತ್ತೆ. ನಾನು ಹೇಳ್ದಂಗೆ ಆಗ್ಲೇ ನಿಮ್ಗೆ ಹೇಳದ್ನಲ್ಲ, ನಾವು ತುಂಬಾ ಲೇಟಾಗಿ ಬಂದ್ವಿ ಅಂತ. ಸೊ ಮೇ ಬಿ ಅದು ರೀಸನ್ ಇರ್ಬೋದೇನೋ ಗೊತ್ತಿಲ್ಲ, ಬಟ್ ಟೇಸ್ಟ್ ಮಾತ್ರ ಅವಸಮಾಗಿದೆ. ಈಗ ಬಿರಿಯಾನಿಗೆ ತಲೆ ಬಿಲ್ಡೆ ಹೋಗ್ಬಿಡುತ್ತೆ. ಫಿಶ್ ತಗೊಂಡಿದೀನಿ, ಈಗ ಫಿಶ್ ಜೊತೆ ತಿನ್ನೋಡೋಣ ಬಿರಿಯಾನಿ ಅಂತೇಳಿ. ಎಲ್ಲಾನು ಟ್ರೈ ಮಾಡ್ಬೇಕಲ್ಲ.
Fish ಅಷ್ಟೇ, ಮಸಾಲೆ ಮೈಲ್ಡ್ ಆಗಿದೆ, ತುಂಬಾ ಹೆವಿ ಆಗಿಲ್ಲ, ಏನಿಲ್ಲ, ನಾರ್ಮಲ್ ಆಗಿ ಚೆನ್ನಾಗಿದೆ. ಟ್ರೈ ಮಾಡಿ. ಆಮೇಲೆ ಬಿರಿಯಾನಿಲಿ ಕ್ಯಾಶ್ಯೂಸ್ ಎಲ್ಲ ಹಾಕಿದ್ದಾರೆ, ಕಾಣಿಸ್ತಿದ್ಯಾ? ಬಿರಿಯಾನಿ ತುಂಬಾ ಮೈಲ್ಡ್ ಆಗಿದೆ. ನಿಮ್ಗೆ ಲಾಸ್ಟ್ ಟೈಮ್ ಹಿಂಗೆ ಮೈಲ್ಡ್ ಆಗಿ ಕೊಟ್ಟಿದ್ರ ಬಿರಿಯಾನಿ? ಲಾಸ್ಟ್ ಟೈಮ್ ನನ್ನ ತಂಗಿಗೆ ಫುಲ್ ಸ್ಪೈಸಿ ಆಗಿ ಕೊಟ್ಟಿದ್ರಂತೆ, ಈ ಟೈಮ್ ನಮ್ಗೆ ಫುಲ್ ಮೈಲ್ಡ್ ಆಗಿ ಕೊಟ್ಟಿದ್ದಾರೆ. ಬಟ್ ಮೈಲ್ಡ್ ಆಗಿದ್ರು ಚೆನ್ನಾಗಿದೆ, ಟ್ರೈ ಮಾಡಿ, ಓಕೆನಾ?
ಸಾಂಬಾರು.
ಪಿಳ್ಳೆ ಫ್ರೈಡ್ ರೈಸ್ ಇಸ್ಕೊಂಡ್ಲು, ಚಿಕನ್ ಫ್ರೈಡ್ ರೈಸ್. ಅದನ್ನ ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಒಂದು ಸ್ಪೂನ್ ಹಾಕೊಂಡಿದ್ದೀನಿ. ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಮೊಟ್ಟೆ ಎಲ್ಲ ಹಾಕಿದ್ದಾರೆ, ನಾರ್ಮಲ್ ಆಗಿ ಎಲ್ಲ ಹೆಂಗ್ ಮಾಡ್ತಾರೆ ಹಂಗೆ ಮಾಡಿದ್ದಾರೆ. ಹ್ಮ್ ತಿಂತೀನಿ. ಚಿಕನ್ ಫ್ರೈಡ್ ರೈಸು ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ನನ್ ತಂಗಿ ಚಟ್ನಿ ಪುಡಿ ಇದೆ ಅಂದ್ರೆ ಏನೋ ಸಿಗಡಿ ಚಟ್ನಿ ಪುಡಿ ಇದೆಯಲ್ಲ, ಹಾ ತೊಡ, ಹಾ ಬಸ್ ಅದ್ರಲ್ಲಿ
ಇಲ್ಲಿ ಭಯ, ಇಲ್ಲಿ ವೈಟ್ ರೈಸ್
ದೊಡ್ಡದಾಗ್ ಬಂದಿದೆ ಸಿಗಡಿ ಅಂತ ಅನ್ಬಿಟ್ಟು ಪೋಸ್ ಕೊಡ್ತಾವಳೆ. ಈಗ ನೋಡಿ ಏನ್ ಮಾಡ್ತೀನಿ ಅಂತ. ಅಯ್ಯೋ ತಿನ್ಕೊಂಬಿಟ್ಲು. ಶಿವೋ ಶಿಟ್, ಯಾಮರ್ಸಣ ಅನ್ಕೊಂಡೆ ಅವಳನ್ನ. ಏನಿಲ್ಲಪ್ಪ.
ವಿಡಿಯೋದಲ್ಲಿ ತೋರಿಸ್ತಾ ಇತ್ತಿಲ್ಲ ಅದು.
ಹ್ಮ್ ಹೋ ಹಂಗ, ಸರಿ ಸರಿ ಸರಿ. ಇನ್ನೊಂದೇನ್ ಗೊತ್ತಾ, ಚಿಕನ್ ಫ್ರೈಡ್ ರೈಸ್ ಇತ್ತಲ್ಲ ಪಿಳ್ಕುದು, ಬಸ್ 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 ಚಿಕನ್ದು ಏನು ಪಿಳ್ಕುದು ಚಿಕನ್ ಫ್ರೈಡ್ ರೈಸ್ ಇತ್ತಲ್ಲ, ನಾನು ನಾನೇ ತಕೊಂಡ್ಬಿಟ್ಟಿದೀನಿ. ಒಂದ್ ಸ್ವಲ್ಪ ಚೆನ್ನಾಗಿದೆ ಗಾಯ್ಸ್, ಸೀರಿಯಸ್ ಆಗಿ ಹೇಳ್ತೀನಿ, ಸಖತ್ತಾಗಿದೆ. ಸೊ ನಾನು ಕಿತ್ಕೊಂಡ್ಬಿಟ್ಟೆ.
ಇನ್ನೊಂದು ರೈಸ್ ಐತೆ ನಮಗೂ ಕೊಡು, ನಮಗೇನ ಇಷ್ಟ ನೀವು
ನನ್ನ ತಂಗಿ ತಿಂದ್ಬಿಟ್ಟು ಇದೇನಿದೆ ಇದೆಲ್ಲ ನನ್ನ ಎಲೆಗೆ ಹಾಕ್ತಾ ಇದ್ದಾಳೆ ತಿಂದ್ಬಿಟ್ಟು.
ಮೂಳೆ ಎಲ್ಲ ಬೆಂದೋಗ್ಬಿಟ್ಟೈತೆ.
ನಂಗೆ ಚಿಕನ್ ಫ್ರೈಡ್ ರೈಸ್ ಸಖತ್ ಇಷ್ಟ ಆಯ್ತು, ತಿಂತಾ ಇದ್ದೀನಿ.
ನನ್ಗೆ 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 ಬಂದ್ರೆ ಫಿಶ್ ಬೋನಿಂಗ್ ಅನ್ಸುತ್ತೆಪ್ಪ.
ಆ
ಫಿಶ್
ಸ್ವಲ್ಪ
ಪೀಸ್ ಮೂರ್ ನಾಲ್ಕು ನಾಲ್ಕೈದು ಪೀಸ್ ಐತೆ ನೋಡು.
ಹ್ಮ್
ಖಾಲಿ ಆಗ್ಬಿಟ್ಟಿದೆ.
ಫಿಶ್ ಚೆನ್ನಾಗಿದೆ.
ಇನ್ನೊಂದು ಪೀಸ್ ಬೇಕಾ?
ಗೋಲಿ ಸೋಡಾನ ಆರ್ಡರ್ ಮಾಡಿದ್ದೀವಿ. ಕೈ ಇನ್ನೂ ನಂದು ಊಟನೇ ಆಗಿಲ್ಲ, ಹಂಗೆ ಇದು ಮಾಡ್ತಾ ಇದೀನಿ ನೋಡಿ.
ನಿಮ್ಗೆ ರೈಸ್ ಹಾಕ್ಲಾ? ಇದೆಲ್ಲ ಓಡಾಕಿಲ್ಲ ಬಂದ್ರೆ.
ಆಗ್ಲೇ ಈ ಸೈಡ್ ಎಲ್ಲ ತಿನ್ಬಿಟ್ಟಿದೀನಿ, ಈಗ ಹಿಂಗ್ ದಬ್ಬಾಕ್ತಾ ಇದ್ದೀನಿ. ನನ್ ತಂಗಿ ನಂದೇ ನಂದೇ ನೋಡ್ತಾವಳೆ ಗೈಸ್, ಅವಳು ತಿಂತಾ ಇಲ್ಲ. ನಾನೇನ್ ತಿಂತಾ ಇದೀನಿ, ನಾನೇನ್ ಮಾಡ್ತಾ ಇದೀನಿ, ಬರೀ ನಂದೇ ನೋಡೋದಾಗೋಯ್ತು ಅವಳ್ದಂತೂ. ಎಲ್ಲೇ ಹೋದ್ರು ಪಕ್ಕದಲ್ಲಿ ಕುತ್ಕೊಂಡ್ಬಿಡ್ತಾಳೆ, ಇಲ್ಲ ಎದುರುಗಡೆ ಕುತ್ಕೊಂಡ್ಬಿಡ್ತಾಳೆ.
ನಾನು
ನಂದೆಲ್ಲಾನು ಆಯ್ತು. ನನ್ಗೆ ಸಾಂಬಾರ್ ಏನಿದೆ, ಇದು ಫಿಶ್ ಸಾಂಬಾರು, ಇದು ಫಿಶ್ ಸಾಂಬಾರ್ ಏನಿದೆ ನಂಗೆ ಅದು ಒಂಚೂರು ಇಷ್ಟ ಆಗಿಲ್ಲ. ಸೊ ನಾನು ಬಿಟ್ಬಿಟ್ಟೆ, ನನ್ ಕೈಲಿ ಆಗ್ಲಿಲ್ಲ. ನಂಗೂ ಬಿಡೋದ್ ಬೇಡ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ, ಬಟ್ ಸೀರಿಯಸ್ ಆಗಿ ಹೇಳ್ತೀನಿ, ನನ್ನ ಕೈಲಿ ಆಗ್ಲಿಲ್ಲ. ಬೇರೆದೆಲ್ಲ ಚೆನ್ನಾಗಿತ್ತು, ಬಟ್ ನಂಗೆ ಇದಂತೂ ಇಷ್ಟ ಆಗಿಲ್ಲ. ಇದು ತಿಂದ್ಬಿಟ್ಟಿರೋದು. ಎಸ್, ಸೋಡಾನು ಇಷ್ಟು ಖಾಲಿ ಮಾಡಿದ್ದೀನಿ. ಆಮೇಲೆ ಕುತ್ಕೊಂತೀನಿ ಫುಲ್ಲು. ಆಮೇಲೆ ಇನ್ನೊಂದೇನ್ ಗೊತ್ತಾ ಬೆಸ್ಟ್ ಪಾರ್ಟ್, ನಾನು ನಿಮ್ಗೆ ಆಗ್ಲೇ ತೋರ್ಸುದ್ನ ಇಲ್ವೋ ಗೊತ್ತಿಲ್ಲ, ನಂಗೆ ನೆನಪಿಲ್ಲ. ಇದು ಒಂಥರ ಪಿಂಕಿಶ್ ಕಲರ್ ಇದೆ. ಹ್ಮ್ ಹೆಂಗಿದೆ ಅಂದ್ರೆ ಈ ಗೋಲ್ಗಪ್ಪಾಗೆ ಪಾನಿ ಕೊಡ್ತಾರೆ ನೋಡಿ, ಹಂಗಿದೆ, ಸಕ್ಕತ್ತಾಗಿದೆ. ಇದು ನಾನು ಎರಡನೇ ಬೌಲು ನೋಡಿ,
ಹಂಗು ಒಂಚೂರು ಹುಣ್ಸೆಹಣ್ಣು ಎಲ್ಲ ಕಿವುಚಿ ತಿಂತೀವಲ್ಲ, ಒಂಚೂರು ಹಾಕು.
ಆತರ. ಅದು ನನ್ನ ಫಸ್ಟ್ ಬೌಲು, ಇದು ನನ್ನ ಸೆಕೆಂಡ್ ಬೌಲ್. ಎಷ್ಟು ಬೇಕಾದ್ರೂ ಕೊಡ್ತಾರೆ, ಇದು unlimited. ಆಮೇಲೆ ನಂದು ಏನಿದು ನನ್ನ ಫೇವ್ರೇಟ್ ಅಂತ ಅನ್ನಲ್ಲ, ಏನಿದು ಸಿಗಡಿ ಚಟ್ನಿ ಪುಡಿ, ಇದು ಖಾಲಿ ಮಾಡಾಯ್ತು. ನನ್ನ ತಂಗಿದು ಹ್ಮ್ ನನ್ನ ತಂಗಿ ತಟ್ಟೆಲಿ ಏನು ಸಿಗ್ತಾ ಇಲ್ಲ ಹುಡುಕಿದ್ರೆ. ಓಕೆ,
ಫಿಶ್ ತಲೆ ಉಂಟು, ಫಿಶ್ ತಲೆ ಉಂಟು,
ಫಿಶ್ ತಲೆ. ಓಕೆ,
ಬಾಂಗ್ಡಾ ಮೀನ್ ಫಿಶ್ ತಲೆ.
ಆಮೇಲೆ ಏನ್ ಗೊತ್ತಾ, ಇಲ್ಲೊಬ್ರು ಆಂಟಿ ಇದ್ರು, ಇಲ್ಲಿ ಆ ಅಲ್ಲಿದೆ ನೋಡಿ ಆಂಟಿ ಓನರು. ಅವ್ರು ಬಂದ್ ಬಂದ್ ಅವಾಗ ಅವಾಗ ತುಂಬಾ ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ರು. ನಂಗೆ ಆ ಆಂಟಿ ಇಷ್ಟ ಆಯ್ತು. ನಿನ್ಗೆ?
ಏನ್ ಬೇಕು ಏನು ಅಂತೆಲ್ಲ ಕೇಳ್ತಾ ಇದ್ರು.
ಆಮೇಲೆ ಏನ್ ಗೊತ್ತಾ, ನನ್ಗೆ ಇವ್ರು ಇಷ್ಟ ಆಗಿಲ್ಲ, ಯಾಕಂದ್ರೆ ಇವ್ರು ಕನ್ನಡನೇ ಗೊತ್ತಾಗ್ತಿಲ್ಲ. ನಾವೇನಾದ್ರು ಹೇಳಿದ್ರೆ ಅದ್ರಲ್ಲೂ ಅಲ್ಲೊಬ್ಬ ಅವನಲ್ಲ ನವೀನನ್ ಪಕ್ಕದಲ್ಲಿ, ಅಪ್ಪ ಅವನಿಗೆ ನೀರ್ ಕೊಡೋ ವಾಟರ್ ಕೊಡೋ ಅಂದ್ರು ನಾನು ಕ್ಯಾ ಕ್ಯಾ ಅಯ್ಯೋ ಅದ್ ನಾನ್ ತೋರ್ಸ್ನಲ್ಲ ಆ ಆಂಟಿ ಅಲ್ಲ, ಸಾರಿ ಈ ಆಂಟಿ, ನಾನ್ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟೆ. ಈ ಆಂಟಿ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರು. ಅವಾಗ ಅವಾಗ ಬಂದು ಏನ್ ಬೇಕು ಏನು ಗೊತ್ತಲ್ಲ ಪ್ರತಿಯೊಂದು ಆ ಕೇಳ್ತಾ ಇದ್ರು, ಚಂದ ಮಾತಾಡ್ತಾ ಇದ್ರು ಆ ಆಂಟಿ, ನನ್ಗೆ ಇಷ್ಟ ಆದ್ರು.
ಏನ ಬೇಕಾ?
ಆಮೇಲೆ ನನ್ಗೆ ಈ ಹುಡ್ಗ ಇಷ್ಟ ಆಗಿಲ್ಲ, ಅವ್ನ್ಗೆ ಏನು ಅರ್ಥನೇ ಆಗ್ತಿಲ್ಲ. ನೀರ್ ಕೊಡು ಅಂದ್ರು ಗೊತ್ತಿಲ್ಲ, ಕ್ಯಾ ಅಂತಾನೆ, ವಾಟರ್ ಕೊಡು ಅಂದ್ರು ಕ್ಯಾ ಅಂತಾನೆ. ಏನ್ ಹೇಳೋದು ಅವನ ಹತ್ರ. ನನ್ಗೆ ಹಿಂದಿ, ನಮ್ಗೆ ಹಿಂದಿ ಗೊತ್ತ, ನಮ್ಗೆ ಹಿಂದಿ ಬರ್ತಾ ಇಲ್ಲ, ಅವನಿಗೆ ಕನ್ನಡ ಗೊತ್ತಾಗ್ತಾ ಇಲ್ಲ, ಇಂಗ್ಲಿಷು ಗೊತ್ತಾಗ್ತಿಲ್ಲ, ಏನ್ ಮಾಡ್ಸಾಯಣ. ಓಕೆ, ಆಗ್ಲೇ ಹೇಳಿದ್ನಲ್ಲ ಪಾನಿ ಅಂತ ಹೇಳಿ, ಅದೇನೆ ಕಾಣಿಸ್ತಾ ಇದ್ಯಾ? ಎಸ್,
ಅಪ್ಪ ಬಾಯ್ಲಿ ಅಮ್ಮ ಬಾಯ್ಲಿ.
ಆದ್ರೆ ಇದ್ರಲ್ಲೂ ಒಂದು ಫಾಲ್ಟ್ ಇದೆ, ಏನ್ ಗೊತ್ತಾ? ಒಂಚೂರು ಲೈಟ್ ಆಗಿ ಉಪ್ಪು ಜಾಸ್ತಿ ಆಗಿದೆ ತಾನೇ. ನನ್ ತಂಗಿ ಕರೆಕ್ಟ್ ಆಗಿರುತ್ತೆ, ಯಾಕಂದ್ರೆ ನನ್ ತಂಗಿ ಉಪ್ಪೆಲ್ಲ ತಿಂತಾಳೆ. ನನಗೆ ಒಂಚೂರು ಉಪ್ಪು ಇಷ್ಟ ಇಲ್ಲ. ಉಪ್ಪಿಲ್ಲ ಅಂದ್ರೆ ಬೇಕಾದ್ರೆ ತಿಂತೀನಿ, ಉಪ್ಪಿದ್ರೆ ನನ್ಗಾಗಲ್ಲ. ಇವಳನ್ನೆಲ್ಲ ನಾನು ಡಿಲೀಟ್ ಮಾಡ್ತೀನಿ.
ಅವಳಿಗೆ ಬಿ ಪಿ ಲೋ ಇದೆ,
ಏನ್ ನಿನ್ಗೆ ಹೆಂಗೋ ಗೊತ್ತು ನನ್ ಬಿ ಪಿ ಲೋ ಅಂತ?
ಬಿ ಪಿ ಹೈ ಐತೆ ಅವಳಿಗೆ. ಬಿ ಪಿ ಹೈ ಐತೆ, ಸಾಲ್ಟ್ ತಿನ್ನಲ್ಲ ಅವಳು.
ನನಗೆ ಬಿ ಪಿ ಲೋ ಇದೆ.
ಪೊಲೀಸರ ಆಗ್ಲೇ ಖಾಲಿ ಮಾಡ್ಬಿಟ್ಟೆ, ಇಷ್ಟೈತೆ.
ಎಸ್, ಹೊಟ್ಟೆ ತುಂಬ ಊಟ ಆಯ್ತು. ಹೊಟ್ಟೆ ತುಂಬ ಊಟ ಮಾಡಿ ಈಗ ಎಲ್ಲ ಇಲ್ಲಿ ಕುಂತಿದ್ದಾರೆ. ಬಂದೆ, ಎಲ್ಲರೂ ಕುಂತಿದ್ದಾರೆ. ಪಾಪುಗೆ ಸ್ಲಿಪ್ಪರ್, ತಾನು ಪಿಳುಕುಗೆ ಸ್ಲಿಪ್ಪರ್ ಆಗ್ತಾ ಇದ್ದಾನೆ ನವೀನ. ಬಾರಿ. ಹ್ಮ್ ಎಲ್ಲ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು ಗಾಯ್ಸ್. ನನಗೆ ಇಷ್ಟ ಆಗದೆ ಇರೋದು ಅಂದ್ರೆ ಒಂದೇ ಒಂದು ಸಾಂಬಾರ್ ಮಾತ್ರ ನನ್ಗೆ ಇಷ್ಟ ಆಗಿಲ್ಲ. ರೊಟ್ಟಿಗೂ ಅದೇ ಸಾಂಬಾರ್ ಕೊಟ್ಟಿದ್ರು, ಏನೋ ಅಕ್ಕಿ ರೊಟ್ಟಿ ಇತ್ತಲ್ಲ ಅದೇ ಸಾಂಬಾರ್ ಕೊಟ್ಟಿದ್ದು. ಅಂಡ್ ಮೀಲ್ಸ್ ಅಲ್ಲಿ ಅಕ್ಕಿ ರೊಟ್ಟಿ ಬಂದು ಇನ್ಕ್ಲೂಡ್ ಆಗಲ್ಲ, ನೀರ್ ದೋಸೆ ಖಾಲಿಯಾಗಿ ಹೋಗಿತ್ತಲ್ಲ, ಸೊ ಅದಕ್ಕೋಸ್ಕರ ಅಕ್ಕಿ ರೊಟ್ಟಿ ಕೊಟ್ಟಿದ್ರು.
ಸೊ ಒಂದು ನೀರ್ ದೋ ಒಂದು ಅಕ್ಕಿ ರೊಟ್ಟಿ, ಒಂದು ನೀರ್ ದೋಸೆ.
ಹಂಗಲ್ಲ, ಮೂರ್ ಪ್ಲೇಟ್ ನೀರ್ ದೋಸೆ, ಎರಡ್ ಪ್ಲೇಟ್ ಅಕ್ಕಿ ರೊಟ್ಟಿ ಕೊಟ್ಟಿದ್ದು, ಆ ತರ ಕೊಟ್ಟಿದ್ದಿದ್ದು.
ಹ್ಮ್ ಕೊಟ್ಟಿದ್ರ.
ನೋಡಿ ಇದೇ ಹೋಟೆಲ್. ನವೀನ ನವೀನ ನೀ ನನ್ನ ನವೀನ ನವೀನ ನವೀನ. ಅಮ್ಮ ಹೆಂಗಿತ್ತಮ್ಮ ಊಟ? ಚೆನ್ನಾಗಿತ್ತು. ಹೊಟ್ಟೆ ತುಂಬಾ ತಿಂದ
ನಮ್ಮ
ಗಾಯ್ಸ್. ಇದು ಇವಳು ಎರಡನೇ ಸತಿನ ಮೂರನೇ ಸತಿನ ಬಂದು ತಿಂತಾ ಇರೋದು. ಅಯ್ಯೋ ಶಿವನೇ,
ಅಪ್ಪು ತಿಂದಪ್ಪ.
ತಿಂದ. ನಿಜ ಹೇಳ್ತೀನಿ ಗಾಯ್ಸ್, ಇವಳು ಏನು ಚಿಕನ್ ಫ್ರೈಡ್ ರೈಸ್ ಮಾಡ್ಕೊಂಡಿದ್ಲು, ಅದಂತೂ ಸಖತ್ತಾಗಿತ್ತು, ನನ್ಗೆ ತುಂಬಾನೇ ಇಷ್ಟ ಆಯ್ತು. ಲಾಸ್ಟ್ ಅಲ್ಲೂ ಕೊಡೆ ಕೊಡೆ ಅಂತ ನನ್ನ ತಂಗಿಗೆ ಕಾಡ್ದೆ, ಅವಳು ಬಿಟ್ಬಿಟ್ಲು. ನನ್ ತಂಗಿ ಕೊಟ್ಟಿಲ್ಲ ನಂಗೆ, ಅವಳೇ ತಿನ್ಕೊಂಡ್ಬಿಟ್ಲು.
ಏಯ್ ತಿನ್ಬಿಟ್ಟು ಇವಳು ಮುಕ್ಕು ಮುಕ್ಕು ಇವಳು ಮುಕ್ಕು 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 ಮುಕ್ಕು.
ನಾನು ನಿಜ ಇಷ್ಟ.
ನೆಲಮಂಗ್ಲ ರೋಡ್ ಇದು, ಇಲ್ಲಿ ಮೆಟ್ರೋ ಸ್ಟೇಷನ್ ಮಾಡ್ತಾ ಇದ್ದಾರೆ. ನೆಲಮಂಗ್ಲ ರೋಡು, ನೆಲಮಂಗ್ಲ ರೋಡ್ ಹೋಗೋ ದಾರಿಲೇನೆ ಇದು ಎಚ್ ಪಿ ಪೆಟ್ರೋಲ್ ಬಂಕ್ ಇದೆ. ಪೆಟ್ರೋಲ್ ಬಂಕ್ ಪಕ್ಕದಲ್ಲೇನೆ ಈ ಹೋಟೆಲ್ ಇದೆ. ಯಾರಾದ್ರೂ ಟ್ರೈ ಮಾಡಂಗಿದ್ರೆ ಟ್ರೈ ಮಾಡಿ ನೋಡಿ. ಬಾಳೆ ಎಲೆ ಮೀನು ಊಟ ತಯಾರಾಗಿದೆ, ಈಗ ಖಾಲಿಯಾಗಿದೆ ನೋಡಿ. ಇದೇನೆ ರೋಡು. ನಾವು ಕಾರಲ್ಲಿ ಪಾರ್ಕ್ ಮಾಡಿದೀವಿ. ಸೊ ಈಗ ನಾವು ಕಾರಲ್ಲಿ ಹೋಗ್ತೀವಿ. ಎಸ್, ನಾವು ಮನೆಗ್ ಬಂದ್ವಿ ಈಗಷ್ಟೇ. ಈಗ ಮೆಟ್ಲು ಹತ್ತುತ್ತಾ ಇದೀವಿ. ಎಲ್ಲ ನನ್ನ ಹಿಂದೆ ಬರ್ತಾ ಇದ್ದಾರೆ.
ಬೋನು ಕೈ ಮೆಟ್ಲ.
ಅಷ್ಟು ಹೆವಿಯಾಗಿ ತಿಂದಿದ್ದೀನಿ. ಅಷ್ಟೇ ಗೈಸ್, ನಾವು ಮನೆಗೆ ಬಂದ್ವಿ. ಓ ಬರೋಷ್ಟು ಟಯರ್ಡ್ ಆಗೋಯ್ತು. ಹ್ಞೂ ಅಷ್ಟೇ ಗೈಸ್, ಊಟ ಎಲ್ಲ ಚೆನ್ನಾಗಿ ಮಾಡಿದ್ವಿ. ಆಮೇಲೆ ಇನ್ನೊಂದೇನು ಗೊತ್ತಾ, ನಾನು ಇಂಟ್ರೋನೇ ತೊಗೊಂಡಿಲ್ಲ, ಹಂಗೆ ವೀಡಿಯೋ ಮಾಡಿಬಿಟ್ಟಿದ್ದೀನಿ. ಎಷ್ಟೊಂದು ಸರಿ ಹಿಂಗೇನೆ, ಒಂದೊಂದ್ಸತಿ ಇಂಟ್ರೋ ತೊಗೊಳಲ್ಲ, ಒಂದೊಂದ್ಸತಿ ಎಂಡ್ ಕಾರ್ಡ್ ತೊಗೊಳಲ್ಲ, ಒಂದೊಂದ್ಸತಿ ಎರಡೂ ತೊಗೊಳಲ್ಲ. ಇದೇ ಥರ ಮಾಡ್ತಾನೆ ಇರ್ತೀನಿ. ಅದು ಏನಂತಾನೆ ನಂಗೆ ಗೊತ್ತಿಲ್ಲ, ಅದು ಮರ್ತೋಗ್ಬಿಡುತ್ತೆ ಯಾಕಂತಾನೆ ನಂಗೆ ಗೊತ್ತಿಲ್ಲ. ಹ್ಞೂ ಇಷ್ಟೇ. ನಾನೀಗ ಹಿಂಗೇನೆ ಇಂಟ್ರೋ ತೊಗೊತೀನಿ, ಅದು ನಿಮಗೆ ಫಸ್ಟಲ್ಲೇ ಬಂದಿರ್ತಾ ಇಂಟ್ರೋ, ಓಕೆನಾ? ಅಷ್ಟೇ ಗೈಸ್, ಇವತ್ತಿನ ವಿಡಿಯೋ ಬಂದು ಇಷ್ಟೇ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಗೈಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.